ಈಗ ಪುಟಿನ್ ಅವರ ಭೇಟಿಗೆ ಮೋದಿ ಅವಕಾಶ ಕೊಡಲಿಲ್ಲ ಅಂತ ರಾಹುಲ್ ಗಾಂಧಿ ಅವರು ಎಡಗಣ್ಣಲ್ಲಿ ಮೊಸಳೆ ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ಈ ರಷ್ಯಾ ದೇಶದ ಅಧ್ಯಕ್ಷ ಇಲ್ಲಿಯ ರಾಹುಲ್ ಗಾಂಧಿ ಜೊತೆಗೆ ಮಾತಾಡೋದೇನಿರುತ್ತೆ? ಹಾಯ್ ಮಚ್ಚ, ಆರಾಮ? ಹಾಂ, ಇಷ್ಟಿರುತ್ತೇನೋ. ಇದು ರಾಹುಲ್ ಗಾಂಧಿ ಅವ್ರಿಗೂ ಗೊತ್ತಿದೆ. ಆದರೆ ಒಂಚೂರು ಪುಟಿನ್ ಅವ್ರನ್ನ ಭೇಟಿಯಾದರೆ ವರ್ಚಸ್ಸು ಸ್ವಲ್ಪ ಜಾಸ್ತಿ ಆಗಲ್ವಾ? ಈ ಒಂಚೂರು ಹವಾ ಇನ್ನೊಂಚೂರು ಡಬಲ್ ಮಾಡ್ಕೊಳಕ್ಕಾಗಲ್ವಾ? ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಇದ್ದ ಭಾರತ ಈಗಿಲ್ಲ. ಆಗಿನ ಸಂಪ್ರದಾಯಗಳಿಗೆ ನೀವು ಬೇಕಾಬಿಟ್ಟಿ ಮಾಡಿಫೈ ಮಾಡಿ ನಿಮ್ಮ ಕುಟುಂಬಕ್ಕೆ ಬೇಕಾದಂಗೆ ಬಳಕೆ ಮಾಡಿಕೊಂಡಿದ್ರಿ. ಈಗ ವಿದೇಶದ ಗಣ್ಯರು ಬಂದಾಗ ವಿಪಕ್ಷ ನಾಯಕರನ್ನು ಭೇಟಿಯಾಗೋದೊಂದು ವಾಡಿಕೆ ಅಂತೆ. ಆದರೆ ನರೇಂದ್ರ ಮೋದಿಯವರು ಅದಕ್ಕೆ ಕಲ್ಲು ಹಾಕ್ತಾ ಇದ್ದಾರಂತೆ. ಯಾರನ್ನ ಭೇಟಿ ಆಗಬೇಕು ಬಿಡಬೇಕು ಅನ್ನೋದನ್ನು ನಿರ್ಧಾರ ಮಾಡುವುದು ನರೇಂದ್ರ ಮೋದಿಯವರಲ್ಲ, ಬದಲಾಗಿ ವಿದೇಶದಿಂದ ಬರ್ತಾ ಇರೋದು ನಿಯೋಗ ಇರುತ್ತೆ. ಇದರ ಜೊತೆಗೆ ಪುಟಿನ್ ಅವರನ್ನು ಭೇಟಿಯಾಗಕ್ಕಾಗಿಲ್ಲ ಅಂತ ತುಂಬ ನೋವಲ್ಲಿರೋ ರಾಹುಲ್ ಗಾಂಧಿ ಈ ಥರ ಹೇಳಿದ್ರಲ್ಲ, ಅವರು ಬಾಂಗ್ಲಾದೇಶದ ಪ್ರಧಾನಿಯಾಗಿದ್ದ ಶೇಖ್ ಹಸೀನಾ ಜೊತೆಗೆ ಅದು ನನ್ನ ಬರ್ತ್ಡೇ ದಿವಸ ಜೂನ್ 10ರಂದು ಈ ಭೇಟಿಯಾಗಿದ್ದರು. ಹಾಗೆ ನ್ಯೂಜಿಲೆಂಡ್ ಪ್ರಧಾನಿಯನ್ನು ಭೇಟಿಯಾಗಿದ್ದರು, ಮಾರಿಷಸ್ ಪ್ರಧಾನಿಯನ್ನು ಭೇಟಿಯಾಗಿದ್ದರು. ಬಹುಶಃ ಮೋದಿಯವರೇ ಹೋಗ್ಬಿಟ್ರಲ್ಲ ಸ್ವಾಗತಕ್ಕೆ ಅನ್ನೋದು ಒಂಚೂರು ಹೊಟ್ಟೆಯಲ್ಲಿ ಉರಿ ಬಿದ್ದಂಗೆ ಆಗಿರ್ಬೋದು. ಜೈ ಶ್ರೀರಾಮ್. ನಾನು Ajit Boppanalli, welcome to Hosadigantha digital. ನಮ್ಮ ಭಾರತಕ್ಕೆ ನೆಂಟರು ಬಂದಿದ್ದಾರೆ. ಬಂದರೋ ಬಂದರೋ ಭಾವ ಬಂದರೋ ಅಂತ ಮೋದಿಯವರು ಹಾಡು ಹೇಳಿದ್ರು. ಅವರ ಭಾವ ಮತ್ಯಾರೋ ಅಲ್ಲ, ರಷ್ಯಾದ ಅಧ್ಯಕ್ಷ ಪುಟಿನ್ ಅವರು ನಮ್ಮ ಭಾರತಕ್ಕೆ ಬಂದಿದ್ದಾರೆ. ಈ ಪ್ರೋಟೋಕಾಲ್ ಅಂತ ಇರುತ್ತೆ, ಒಂದು ಸಂಪ್ರದಾಯ, ಒಂದು ಪದ್ಧತಿ ಅಂತ. ಅಂದರೆ ಅವರ ಸ್ವಾಗತಕ್ಕೆ ಯಾರೆಲ್ಲ ಹೋಗಬೇಕು, ಯಾವ ಟೈಮಲ್ಲಿ ಬಂದರೆ ಯಾರಿರಬೇಕು, ಈ ಥರದ್ದೆಲ್ಲ ಒಂದು ಲೆಕ್ಕಾಚಾರ ಇದೆ. ಆದರೆ ನಿನ್ನೆ ದೋಸ್ತಿ ಕಾಲ್ ಮುಂದೆ ಪ್ರೋಟೋಕಾಲ್ ಏನೂ ದೊಡ್ಡದಲ್ಲ ಅಂತ ಸ್ವತಃ ನರೇಂದ್ರ ಮೋದಿಯವರೇ ಪುಟಿನ್ ಅವರನ್ನು ಖುದ್ದು ವಿಮಾನ ನಿಲ್ದಾಣಕ್ಕೆ ಹೋದರು, ಸ್ವಾಗತವನ್ನು ಮಾಡಿದ್ರು. ಹಾಗೆ ಒಂದು ಬೆಚ್ಚಗಿನ ಅಪ್ಪುಗೆಯನ್ನು ಕೊಟ್ಟು ಈ ದೋಸ್ತಿ ಇನ್ನೂ ತುಂಬ ದಿವಸ ಬಾಳಿಕೆ ಬರಲಿ, ತುಂಬ ವರ್ಷ ಹೀಗೆ ಇರಲಿ ಅಂತ ಒಂದು ಬೆಚ್ಚಗಿನ ಅಪ್ಪುಗೆಯನ್ನು ಕೊಟ್ಟು ನಮ್ಮ ದೋಸ್ತಿ ಸದಾಕಾಲ ಹೀಗೆ ಇರಲಿ ಅಂದರು. ಇದನ್ನೆಲ್ಲ ನೋಡ್ತಾ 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 ನಮಗಂತೂ ತುಂಬ ಖುಷಿ ಆಯಿತು. ಯಾಕೆಂದರೆ ರಷ್ಯಾ ಭಾರತಕ್ಕೆ ಯಾವಾಗಲೂ ಫ್ರೆಂಡೇ. ಅಂದರೆ ಮೋದಿಯವರು ಬರೋಕ್ಕಿಂತ ಮುಂಚೆನೂ ಫ್ರೆಂಡು, ನಾಳೆ ದಿವಸ ಮೋದಿಯವರು ಅಧಿಕಾರದಿಂದ ಇಳಿದ ಮೇಲೆ ಕೂಡ ರಷ್ಯಾ ಫ್ರೆಂಡಾಗೇ ಇರುತ್ತೆ ಅನ್ನೋ ನಂಬಿಕೆಯನ್ನು ಇಷ್ಟು ವರ್ಷಗಳಲ್ಲಿ ಅದರದ್ದೊಂದು ಟ್ರ್ಯಾಕ್ ರೆಕಾರ್ಡ್ ಇದೆಯಲ್ಲ, ಅದನ್ನು ನೋಡ್ತಾ ಬಂದರೆ ನಮ್ಮ ಭಾರತದ ಜೊತೆಗೆ ಅದರ ವ್ಯವಹಾರ ಆಗಿರ್ಬೋದು, ಹಾಗೆ ಸ್ನೇಹ ಸಂಬಂಧ ನೋಡ್ಕೊಂಬಂದರೆ ಅದು ಪರ್ಮನೆಂಟ್ ಫ್ರೆಂಡ್ ಅಂತಾರಲ್ಲ, ಅದೇ ಥರ ಬಂದಿದೆ. ಇದನ್ನೆಲ್ಲ ನಾವು ನೋಡಿ ಖುಷಿ ಪಟ್ವಿ. ಆದರೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರಿಗೆ ನೋಡಿ ಖುಷಿ ಪಡೋಕ್ಕಾಗುತ್ತಾ? ಸಾಧ್ಯವೇ ಇಲ್ಲ. ಬಹುಶಃ ಮೋದಿಯವರೇ ಹೋಗ್ಬಿಟ್ರಲ್ಲ ಸ್ವಾಗತಕ್ಕೆ ಅನ್ನೋದು ಒಂಚೂರು ಹೊಟ್ಟೆಯಲ್ಲಿ ಉರಿ ಬಿದ್ದಂಗೆ ಆಗಿರ್ಬೋದು. ಹಾಗಾಗಿ ಆ ಉರಿಯಲ್ಲೇ ಅವರು ಮಾತಾಡೋಕ್ಕೆ ಶುರು ಮಾಡಿದ್ರು. ಏನಂತೆ, ಈಗ ವಿದೇಶದ ಗಣ್ಯರು ಬಂದಾಗ ವಿಪಕ್ಷ ನಾಯಕರನ್ನು ಭೇಟಿಯಾಗೋದೊಂದು ವಾಡಿಕೆ ಅಂತೆ, ಆದರೆ ನರೇಂದ್ರ ಮೋದಿಯವರು ಅದಕ್ಕೆ ಕಲ್ಲು ಹಾಕ್ತಾ ಇದ್ದಾರಂತೆ, ಮೋದಿಯವರು ಇಲ್ಲಿ ದ್ವೇಷವನ್ನು ಸಾಧಿಸ್ತಾ ಇದ್ದಾರಂತೆ. ವಾಜಪೇಯಿ, ಮನಮೋಹನ್ ಸಿಂಗ್ ಕಾಲದಲ್ಲಿ ಈ ವಿಪಕ್ಷ ನಾಯಕರನ್ನು ಭೇಟಿಯಾಗುವ ಒಂದು ಪದ್ಧತಿ ಇತ್ತು, ಆದರೆ ಮೋದಿಯವರು ಬಂದ ಮೇಲೆ ವಿದೇಶಿ ಗಣ್ಯರು ಬಂದಾಗ ವಿಪಕ್ಷ ನಾಯಕರಿಗೆ ಅವಕಾಶನೇ ಇಲ್ಲ ಅಂತ ರಾಹುಲ್ ಗಾಂಧಿಯವರು ಆರೋಪವನ್ನು ಮಾಡಿದರು. ಆದರೆ ಇದೊಂದು ಆರೋಪ ಸತ್ಯನ ಸುಳ್ಳ ಅಂತ ನೋಡಬೇಕಲ್ಲ. ಈಗ ಲೆಕ್ಕಾಚಾರದಂತೆ ಅದು ಪದ್ಧತಿ ಅಥವಾ ಪ್ರೋಟೋಕಾಲ್ ಅಂತ ಇದ್ದಾಗ ಖಂಡಿತವಾಗಿ ಕೊಡಲೇಬೇಕಾಗುತ್ತೆ. ಆ ಥರ ಇಲ್ಲ ಅಂದಾಗ ಆ ಸತ್ಯನೋ ಸುಳ್ಳೋ ರಾಹುಲ್ ಗಾಂಧಿ ಅವರು ಹಸಿ ಸುಳ್ಳು ಹೇಳಿದ್ರು ಒಣ ಸುಳ್ಳು ಹೇಳಿದ್ರು ಅಂತ ಕ್ರಾಸ್ ಚೆಕ್ ಮಾಡಬೇಕಲ್ಲ. ಆ ಚೆಕ್ ಮಾಡಿದಾಗ ಗೊತ್ತಾಗಿದ್ದು ರಾಹುಲ್ ಗಾಂಧಿ ಅವರು ಎಂದಿನಂತೆ ಹಸಿ ಸುಳ್ಳನ್ನು ಹೇಳಿದ್ದಾರೆ ಹಾಗೂ ತಗ್ಲಾಕೊಂಡಿದ್ದಾರೆ. ಈ ಪದ್ಧತಿ ಪ್ರೋಟೋಕಾಲ್ ಅಂತ ಹೇಳ್ತಾರಲ್ಲ ರಾಹುಲ್ ಗಾಂಧಿ ಅವರು, ಅದು ಖಂಡಿತವಾಗಿಯೂ ಇಲ್ಲ. ಹಾಗೆ ಆ ದೇಶದ ಯಾವ ಲೀಡರ್ಗಳನ್ನು ಭೇಟಿ ಆಗಬೇಕು ಆಗಬಾರ್ದು ಅಂತ ಪ್ರಧಾನಿ ಡಿಸೈಡ್ ಮಾಡೋದಲ್ಲ, ಅಥವಾ ನಮ್ಮ ದೇಶದ ಯಾವುದೇ ನಿಯೋಗ ಡಿಸೈಡ್ ಮಾಡೋದಲ್ಲ. ಅದು ಗಣ್ಯರು ಬಂದಿರ್ತಾರಲ್ಲ ವಿದೇಶದಿಂದ, ಅವರ ನಿಯೋಗ, ಅವರದೊಂದು ಟೀಮು ಡಿಸೈಡ್ ಮಾಡುತ್ತೆ. ಇದು ರಾಹುಲ್ ಗಾಂಧಿ ಅವರಿಗೆ ಗೊತ್ತಿಲ್ಲ ಅನಿಸುತ್ತೆ. ಇದರ ಜೊತೆಗೆ ಪುಟಿನ್ ಅವರನ್ನು ಭೇಟಿಯಾಗೋಕ್ಕಾಗಿಲ್ಲ ಅಂತ ತುಂಬ ನೋವಲ್ಲಿರೋ ರಾಹುಲ್ ಗಾಂಧಿ ಈ ಥರ ಹೇಳಿದ್ರಲ್ಲ, ಅದೇ ವಾಜಪೇಯಿ ಕಾಲದಲ್ಲಿ, ಮನಮೋಹನ್ ಸಿಂಗ್ ಕಾಲದಲ್ಲಿ ಎಲ್ಲ ಇತ್ತು, ಮೋದಿ ಬಂದಮೇಲೆ ಹಿಂಗಾಗೋಯ್ತು ಅಂತ. ಆಹಾ, ಅದೊಂದು ಘನಘೋರ ಸುಳ್ಳು ಅನ್ನೋದಕ್ಕೆ ಈ ಫೋಟೋಗಳೇ ಸಾಕ್ಷಿಗಳು. ಅವರು ಬಾಂಗ್ಲಾದೇಶದ ಪ್ರಧಾನಿಯಾಗಿದ್ದ ಶೇಖ್ ಹಸೀನಾ ಜೊತೆಗೆ ಅದು ನನ್ನ ಬರ್ತ್ಡೇ ದಿವಸ ಜೂನ್ 10ರಂದು ಈ ಭೇಟಿಯಾಗಿದ್ದರು. ಹಾಗೆ ನ್ಯೂಜಿಲೆಂಡ್ ಪ್ರಧಾನಿಯನ್ನು ಭೇಟಿಯಾಗಿದ್ದರು, ಮಾರಿಷಸ್ ಪ್ರಧಾನಿಯನ್ನು ಭೇಟಿಯಾಗಿದ್ದರು, ವಿಯೆಟ್ನಾಂ ಪ್ರಧಾನಿಯನ್ನು ಭೇಟಿಯಾಗಿದ್ದರು, ಮಲೇಷ್ಯಾ ಪ್ರಧಾನಿಯನ್ನು ಭೇಟಿಯಾಗಿದ್ದರು. ಅವರೆಲ್ಲ ಫಾರಿನರ್ ಅಲ್ವಾ, ಅವರೆಲ್ಲ ವಿದೇಶಿ ಗಣ್ಯರಲ್ವಾ? ಇವರೊಬ್ಬರೇ ಅಲ್ಲ, ಅವರ ಇಡೀ ಖಾನ್ದಾನ್ ಕೂಡ ಇವರೆಲ್ಲರನ್ನ ಭೇಟಿಯಾಗಿತ್ತು. ಆ ಫೋಟೋಗಳು ಗೂಗಲಲ್ಲಿ ಲಭ್ಯ ಇದೆ, ಹಾಗೆ ಅವರ ಅಕೌಂಟ್ಗಳಲ್ಲೂ ಕೂಡ ಲಭ್ಯ ಇದೆ. ಇಲ್ಲೇ ಸಿಕ್ಕಾಕೊಂಬಿದ್ರು ರಾಹುಲ್ ಗಾಂಧಿಯವರು. ಮೋದಿಯವ್ರದ್ದು ದ್ವೇಷ, ನಮಗೆ ಗಣ್ಯರನ್ನು ವಿದೇಶಿಯಿಂದ ಈ ನೆಂಟರು ಬಂದಾಗ ಭೇಟಿ ಮಾಡೋಕ್ಕೆ ಕೊಡಲ್ಲ, ನಮ್ಮ ಹೆಸರು ಲಿಸ್ಟಲ್ಲೇ ಇರಲ್ಲ, ಈ ಥರದಲ್ಲಿ ಹೇಳಿದ್ರು. ಆದರೆ ಅವರು ಅಸಲಿಗೆ ಎಲ್ಲರನ್ನೂ ಕೂಡ ಭೇಟಿಯಾಗಿದ್ದರು. ಹಾಗಾಗಿ ಯಾರನ್ನು ಭೇಟಿ ಆಗಬೇಕು ಬಿಡಬೇಕು ಅನ್ನೋದನ್ನು ನಿರ್ಧಾರ ಮಾಡೋದು ನರೇಂದ್ರ ಮೋದಿಯವರಲ್ಲ, ಬದಲಾಗಿ ವಿದೇಶದಿಂದ ಬರ್ತಾ ಇರೋದು ನಿಯೋಗ ಇರುತ್ತೆ. ಅವರು ಇರುವಂತಹ ಟೈಮಲ್ಲಿ ಏನೆಲ್ಲ ಕೆಲಸಗಳಿದೆ, ಏನೆಲ್ಲ ಮಾತುಕತೆಗಳಿದೆ, ಯಾರನ್ನೆಲ್ಲ ಭೇಟಿ ಆಗಬೇಕು ಅನ್ನೋದನ್ನು ನೀಟಾಗಿ ಟೈಮ್ ಟೇಬಲ್ ಹಾಕ್ಕೊಂಬಂದಿರ್ತಾರೆ. ಆದರೆ ಈಗ ಪುಟಿನ್ ಅವರ ಭೇಟಿಗೆ ಮೋದಿ ಅವಕಾಶ ಕೊಡಲಿಲ್ಲ ಅಂತ ರಾಹುಲ್ ಗಾಂಧಿಯವರು ಎಡಗಣ್ಣಲ್ಲಿ ಮೊಸಳೆ ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ಇದನ್ನು ಭಾರತ ನಂಬಬೇಕಂತೆ, ಮೋದಿಯದ್ದು ದ್ವೇಷ ಅಂತ ತಿಳ್ಕೊಬೇಕಂತೆ. ನನಗೆ ತುಂಬ ಆಶ್ಚರ್ಯ ಅನ್ನಿಸ್ತಾ ಇರೋದು, ಈಗ ರಾಹುಲ್ ಗಾಂಧಿ ಅವರು ವಾಜಪೇಯಿ ಅವರನ್ನು ಹೊಗಳ್ತಾ ಇದ್ದಾರೆ. ಅಂದರೆ ವಾಜಪೇಯಿ ಅವರು ಇದ್ದ ಕಾಲದಲ್ಲಿ ಕಾಂಗ್ರೆಸ್ ಅವರನ್ನು ಹೇಗೆ ದ್ವೇಷ ಮಾಡ್ತಿತ್ತು, ಅವರ ವಿರುದ್ಧ ಏನೆಲ್ಲ ಮಾತಾಡಿತ್ತು, ವಾಜಪೇಯಿ ಅವರನ್ನು ಕೋಮುವಾದಿಗೆಲ್ಲ ಹೋಲಿಸಿ ಮಾತಾಡಲಾಗ್ತಿತ್ತು. ಆದರೆ ಈಗ ಮೋದಿಯವರು ಬಂದ ಮೇಲೆ ವಾಜಪೇಯಿ ಅವರು ಒಳ್ಳೆ ಜೆಂಟಲ್ಮನ್ ಥರ ಕಾಣ್ತಾ ಇದ್ದಾರೆ. ಸೊ ಹಾಗಾಗಿಯೇ ಅವ್ರನ್ನ ಹೊಗಳ್ತಾ ಇದ್ದಾರೆ. ಇನ್ನೊಂದು ದೊಡ್ಡ ದುರಂತ, ಈ ಕಾಂಗ್ರೆಸ್ ಅವರು ಈ ಪ್ರೋಟೋಕಾಲು, ಪದ್ಧತಿ, ಸಂಪ್ರದಾಯ ಇದ್ರ ಬಗ್ಗೆ ಮಾತಾಡೋದು ಅದೆಷ್ಟು ಕೆಟ್ಟದಾಗಿರುತ್ತೆ ಅಂದರೆ, ಈ ಕೆಟ್ಟದಾಗಿ ನಡೆಸಿಕೊಂಡಿರುವಂತಹ ಕೆಟ್ಟದಾದ ಒಂದು ಪ್ರಧಾನಿ ಜೀವನವನ್ನು ಕಂಡಿರುವಂತಹ ಮನಮೋಹನ್ ಸಿಂಗ್ ಅವರನ್ನು ಕೇಳಬೇಕಾಗುತ್ತೆ. ಯಾವುದೇ ಫಾರಿನಿಂದ ಗೆಸ್ಟ್ ಬರಲಿ, ಅಲ್ಲಿ ಫಸ್ಟ್ ವೆಲ್ಕಮಿಗೆ ನಿಲ್ತಾ ಇದ್ದಿದ್ದು ಸೋನಿಯಾ ಗಾಂಧಿ ಅವರು. ಅವ್ರದ್ದೆಲ್ಲ ಯೋಗಕ್ಷೇಮ ಉಭಯ ಕುಶಲೋಪರಿ ಎಲ್ಲ ವಿನಿಮಯ ಆದಮೇಲೆ ಆಮೇಲೆ ಇಲ್ಲಿ ಪಕ್ಕದಲ್ಲಿ ಪ್ರಧಾನಿ ಇದ್ರಲ್ಲ, ಅವರು ಕೈ ಮುಗಿಯೋದು, ಶೇಕ್ ಹ್ಯಾಂಡ್ ಕೊಡೋದು, ಆ ಕೆಲಸವನ್ನು ಮಾಡ್ತಿದ್ರು. ಅದು ಕೂಡ ಮೇಡಮ್ ಅವರ ಸೂಚನೆಯ ಮೇರೆಗೆ. ಈಗ ಕಿವಿ ಹಿಂಡಬೇಕಲ್ಲ ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರಿಗೆ, ಇಲ್ಲಪ್ಪ ನಾವು ನಮ್ಮ ಕಾಲದಲ್ಲೇ ಈ ಪ್ರೋಟೋಕಾಲ್ಗಳನ್ನು ನಮಗೆ ಬೇಕಾಬಿಟ್ಟು ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದೀವಿ, ನಮಗೆ ಮನಸ್ಸಿಗೆ ಬಂದ ಹಾಗೆ ತಿದ್ದುಬಿಟ್ಟಿದ್ದೀವಿ, ಮನಮೋಹನ್ ಸಿಂಗ್ ಅವರನ್ನು ರೋಬೋಗಿಂತ ಕಡೆಯಾಗಿ ನೋಡ್ಕೊಂಡಿದ್ದೀವಿ, ಹಾಗಾಗಿ ಈಗ ನರೇಂದ್ರ ಮೋದಿಯವರ ಬಗ್ಗೆ ನೀನು ಮಾತಾಡೋದು ತಪ್ಪಾಗುತ್ತೆ ಅಂತ ರಾಹುಲ್ ಗಾಂಧಿ ಅವರಿಗೆ ಕಿವಿಯನ್ನು ಹಿಂಡಿತಿದ್ರೆ ಅವರು ಬಹುಶಃ ನಿನ್ನೆ ಆ ಮಾತನ್ನು ಹೇಳ್ತಾ ಇರಲಿಲ್ವೇನೋ. ಅಲ್ಲ, ರಾಹುಲ್ ಗಾಂಧಿ ಹೇಳಿದ್ಮೇಲೆ ಪ್ರಿಯಾಂಕಾ ವಾಡ್ರಾ ಸುಮ್ಮನೆ ಇರ್ತಾರ? ಅವರು ಕೂಡ ಧ್ವನಿಗೂಡಿಸಿದರು, ಅವ್ರದ್ದು ಕೂಡ ಅದೇ ಆರೋಪ ಇತ್ತು. ಆದರೆ ವಾಸ್ತವ ಏನಿದೆ ಅನ್ನೋದನ್ನು ಅವರು ಮರ್ತಿದ್ರು. ಅವರು ಸಾಕಷ್ಟು ಈ ಗಣ್ಯರನ್ನು, ವಿದೇಶಿ ಗಣ್ಯರನ್ನು, ಅಂದರೆ ಆ ದೇಶದ ಮುಖ್ಯಸ್ಥರನ್ನು, ಅಧ್ಯಕ್ಷರಾಗಿರ್ಬೋದು, ಪ್ರಧಾನಿ ಆಗಿರ್ಬೋದು, ಅವ್ರನ್ನೆಲ್ಲರನ್ನೂ ಕೂಡ ಭೇಟಿಯಾಗಿದ್ದಾರೆ, ಅದು ಮೋದಿ ಅವಧಿಯಲ್ಲೇ. ಆದರೆ ಈಗ ಹೇಳ್ತಾರೆ ನರೇಂದ್ರ ಮೋದಿ ಅವರು ಬಂದ ಮೇಲೆ ವಿದೇಶಿ ಗಣ್ಯರ ಭೇಟಿಗೆ ಅವಕಾಶನೇ ಇಲ್ಲ, ಆ ಲಿಸ್ಟಲ್ಲಿ ನಮ್ಮ ಹೆಸರೇ ಆಗ್ತಾ ಇಲ್ಲ ಅಂತ ರಾಹುಲ್ ಗಾಂಧಿ ಅವರು ಆರೋಪ ಮಾಡ್ತಿದ್ದಾರೆ. ಒಂದು ವೇಳೆ ವಿದೇಶಿ ಗಣ್ಯರನ್ನು ಭೇಟಿ ಮಾಡುವಂತಹ ಲಿಸ್ಟ್ ರೆಡಿ ಮಾಡೋದು ಮೋದಿಯೇ ಆಗಿದ್ದರೆ, ಅಲ್ಲಿ ಏನಾದರೂ ಅಪ್ಪಿತಪ್ಪಿ ರಾಹುಲ್ ಗಾಂಧಿ ಅವರ ಹೆಸರಿದ್ದಿದ್ರೆ ನಂದಂತೂ ಪಕ್ಕ ಒಂದು ವಿರೋಧ ಇತ್ತು. ಯಾಕೆ ಅಂತ ಕೇಳಿ. ರಾಹುಲ್ ಗಾಂಧಿ ಅವರು ಭಾರತದ ಪರವಾಗಿ ಯಾವಾಗಾದರೂ ಮಾತಾಡಿದ್ದಿದೆಯಾ? ಖಂಡಿತ ಇಲ್ಲ. ಅವರು ಭಾರತದ ವಿರುದ್ಧ ಮಾತಾಡೋದನ್ನೇ ರಾಜಕೀಯ ಅಂದ್ಕೊಂಡಿದ್ದಾರೇನೋ, ಅದಕ್ಕಾಗಿಯೇ ಅನಿಸುತ್ತೆ ಫಾರಿನಿಗೆ ಹೋಗ್ತಾರೆ, ಅಲ್ಲಿ ಕೂತ್ಕೋತಾರೆ, ಅಲ್ಲಿ ಭಾರತದ ವಿರುದ್ಧ ಭಾರತವನ್ನು ಅವಹೇಳನ ಮಾಡಿ ಬರ್ತಾರೆ. ಅಲ್ಲಿ ತಲೆ ಕೆಟ್ಟ ಟ್ರಂಪ್ ಒಬ್ಬನು ಹೇಳ್ತಾನಂತೆ ಭಾರತ ಡೆಡ್ ಎಕಾನಮಿ ಅಂತ. ಇಲ್ಲಿ ಸಂಸತ್ತಿನ ಹೊರಗಡೆ ಬಂದು ರಾಹುಲ್ ಗಾಂಧಿ ಹೇಳ್ತಾರೆ, ಟ್ರಂಪ್ ಹೇಳ್ತಿದಾರಲ್ಲ ಭಾರತ ಡೆಡ್ ಎಕಾನಮಿ ಅಂತ, ಹೌದು ಭಾರತದಲ್ಲಿ ಆರ್ಥಿಕತೆ ಸತ್ತೋಗಿದೆ, ಎಲ್ಲರಿಗೂ ಗೊತ್ತಿದೆ ಅಂತ. ಆದರೆ ಮೋದಿ ಬರೋಕ್ಕಿಂತ ಮುಂಚೆ ಇದ್ದ ಇವರ ಆಸ್ತಿಗಳು, ಮೋದಿ ಬಂದ ಮೇಲೆ ಆದ ಇವರ ಆಸ್ತಿಗಳು, ಅದು ಶೇರ್ ಮಾರ್ಕೆಟ್ ಆಗಿರ್ಬೋದು, ಬೇರೆ ಬೇರೆ ಆದಾಯದ ಮೂಲ ಆಗಿರ್ಬೋದು, ಎಲ್ಲವನ್ನೂ ಕೂಡ ನೀವು ಓಪನ್ ಆಗಿ ಹೇಳ್ತೀರಾ. ಡೆಡ್ ಎಕಾನಮಿಲಿ ನಿಮ್ಮ ಆದಾಯ ಮಾತ್ರ ಕಾರಂಜಿ ಥರ ಚಿಮ್ಮಿ ಬಂತ, ಇದ್ರ ಬಗ್ಗೆ ಮಾತಾಡಬೇಕಾಗುತ್ತೆ.
ಫಾರಿನ್ನಿಗೆ ಹೋಗದಂತೆ, ಭಾರತದ ವಿರುದ್ಧ ಅವಹೇಳನವಾಗಿ ಮಾತಾಡದಂತೆ, ಈಗ ಭಾರತಕ್ಕೆ ಫಾರಿನರ್ಗಳು ಬಂದಾಗ ಅವರ ಭೇಟಿಗೆ ಅವಕಾಶ ಕೊಡಲಿಲ್ಲ ಅಂತ ಅಳೋದಂತೆ. ಅದೇ ಹೇಳಿದ್ನಲ್ಲ, ಮೋದಿಯವರೇ ಲಿಸ್ಟ್ ಮಾಡೋದಾಗಿದ್ದರೆ ಅದರಲ್ಲಿ ರಾಹುಲ್ ಗಾಂಧಿ ಅವರ ಹೆಸರಿದೆ, ನನ್ನ ವಿರೋಧ ಇತ್ತು. ಯಾಕೆಂದರೆ ಯಾವತ್ತೂ ಕೂಡ ರಾಹುಲ್ ಗಾಂಧಿ ಭಾರತೀಯ ಅನ್ನೋ ಭಾವನೆಯನ್ನು ಭಾರತೀಯರಿಗೆ ಕೊಟ್ಟಿಲ್ಲ. ಇದು ಸಮಸ್ಯೆ ಆಗುತ್ತೆ. ಅಲ್ಲಿ ಫಾರಿನವರು ಬಂದಾಗ ಅವ್ರ ಹತ್ರ ಕೂಡ ಇಲ್ಲಿ ಇಲ್ಲದ ಸಲ್ಲದ ಮಾತುಗಳನ್ನು ಆಡಿಕೊಂಡು ಭಾರತದ ವಿರುದ್ಧ ಏನೇನೋ ಪುಂಗ್ಕೊಂಡು ಇದ್ದುಬಿಟ್ರೆ ಬೇಜಾರಾಗುತ್ತೆ, ಭಾರತೀಯರಿಗೆ ಖಂಡಿತ ಬೇಜಾರಾಗುತ್ತೆ. ನೀವು ಇನ್ನೊಂದು ಅಬ್ಸರ್ವ್ ಮಾಡಿ, ಫಾರಿನಿಂದ ನಮ್ಮ ಭಾರತಕ್ಕೆ ಯಾರೇ ಬರಲಿ, ಯಾವುದೇ ದೇಶದ ಗಣ್ಯರಾಗಿರಲಿ, ಅವರು ಅವರ ದೇಶದ ಪರವಾಗಿಯೂ ಮಾತಾಡಲ್ಲ, ವಿರುದ್ಧವಾಗಿಯೂ ಮಾತಾಡಲ್ಲ, ಅವರ ದೇಶದ ಬಗ್ಗೆ ಮಾತುಕತೆಯೇ ಇರಲ್ಲ. ಆದರೆ ರಾಹುಲ್ ಗಾಂಧಿ ಅವರು ಹಾಗಲ್ಲ, ಉಲ್ಟಂ ಪಲ್ಟ. ಅಂದರೆ ಭಾರತದ ವಿರುದ್ಧ ಮಾತಾಡ್ಬಿಟ್ರೆ ನಾನೇನೋ ಸಾಧನೆ ಮಾಡಿದ್ದೀನಿ ಅನ್ನೋ ಥರದಲ್ಲಿ ವೈಟ್ ಹೌಸಲ್ಲಿ ಕೂತ್ಕೋತಾರೆ ಅಥವಾ ಸೆಮಿನಾರ್ ಅಟೆಂಡ್ ಆಗ್ತಾರೆ. ಎಲ್ಲ ಕಡೆಯಲ್ಲೂ ಕೂಡ ಭಾರತದ ವಿರುದ್ಧವೇ ಅವರು ಇರುವ ಹಾಗೆ ಮಾತಾಡ್ತಾರೆ. ಆ ಕೆಲಸ ಪಾಕಿಸ್ತಾನ ಮಾಡಿದ್ರೆ ಚೆನ್ನಾಗಿರುತ್ತೆ, ರಾಹುಲ್ ಗಾಂಧಿ ಅವ್ರು ಮಾಡಿದ್ರೆ ಏನು ಚೆನ್ನಾಗಿರುತ್ತೆ? ಇದನ್ನು ಆಲೋಚನೆ ಮಾಡಬೇಕಾಗಿರೋದು ಯಾರು? ನಾನಾ, ನೀವಾ ಅಥವಾ ರಾಹುಲ್ ಗಾಂಧಿನ? ಮೋದಿಯವರ ಅವಧಿಯಲ್ಲಿ ಭಾರತ ಯಾಕೆ ಇಷ್ಟೊಂದು ಸಖತ್ತಾಗಿ ಕಾಣಿಸ್ತಾ ಇದೆ ಅಂದರೆ, ಭಾರತದೊಂದು ಮೂಲ ಇದೆಯಲ್ಲ, ಇಲ್ಲೊಂದು ಬೇರಿದೆಯಲ್ಲ, ಆ ರೂಟಿಗೆ ತಕ್ಕ ಹಾಗೆ ಮೋದಿಯವರ ಆತಿಥ್ಯ ಗಣ್ಯರ ಜೊತೆಗೆ ಇರುತ್ತೆ. ಈಗ ಪುಟಿನ್ ಅವರು ಬಂದ್ರೆ ಆ ರಷ್ಯನ್ ಭಾಷೆಯಲ್ಲಿರುವ ಭಗವದ್ಗೀತೆಯನ್ನು ಅವರಿಗೆ ಉಡುಗೊರೆಯನ್ನಾಗಿ ಕೊಟ್ಟಿದ್ದಾರೆ. ಆ ಮೂಲಕ ಈ ಭಗವದ್ಗೀತೆ ಏನು ಹೇಳುತ್ತೆ, ಅದರ ಸಾರ ಏನು ಅನ್ನೋದು ನಮ್ಮ ಹಿಂದೂಗಳಿಗೆ ಗೊತ್ತಿರುತ್ತೆ, ಭಾರತೀಯರು ಅರ್ಥ ಮಾಡ್ಕೊಂಡಿದ್ದಾರೆ. ಅದನ್ನು ಪಸರಿಸುವ ಕೆಲಸವನ್ನು ಮೋದಿಯವರು ಮಾಡ್ತಾ ಇದ್ದಾರೆ. ಖಂಡಿತ ಪುಟಿನ್ ಅವರು ಆ ಬುಕ್ಕನ್ನು ತಗೊಂಡು ಹೋಗ್ತಾರೆ, ಅದರಲ್ಲಿರುವ ಅಂಶಗಳನ್ನೆಲ್ಲ ರಷ್ಯಾದಲ್ಲಿ ಬಿತ್ತರ ಮಾಡ್ತಾರೆ. ಈ ನಂಬಿಕೆಯಲ್ಲೇ ನರೇಂದ್ರ ಮೋದಿ ಅವರು ಅದನ್ನು ಕೊಟ್ಟಿದ್ದು. ಈ ಮೂಲಕ ನಮ್ಮ ಶ್ರೀಕೃಷ್ಣನ ಅದ್ಭುತ ಮಾತುಗಳಾದ ಭಗವದ್ಗೀತೆ ಏನಿದೆಯಲ್ಲ, ಆ ಗೀತೆಯ ಸಾರ ಇದೆಯಲ್ಲ, ಅವೆಲ್ಲವೂ ಕೂಡ ವಿಶ್ವಾದ್ಯಂತ ಪಸರಿಸುವ ಪ್ರಕ್ರಿಯೆಗೆ ಇನ್ನಷ್ಟು ವೇಗ ಸಿಕ್ಕದಂಗೆ ಆಗುತ್ತೆ. ಇದು ಒಳ್ಳೆಯದಲ್ವಾ? ಭಾರತದ ಮೂಲದ ಭಗವದ್ಗೀತೆ ಎಲ್ಲ ಕಡೆ ಹಬ್ಬಿದರೆ ಖುಷಿಯಾಗೋದು ಯಾರಿಗೆ? ನನಗೂ ಆಗುತ್ತೆ, ನಿಮಗೂ ಆಗುತ್ತೆ. ಈಗ ಪುಟಿನ್ ಅವರು ಬಂದಾಗ ಭೇಟಿಗೆ ಅವಕಾಶ ಸಿಗಲಿಲ್ಲ ಅಂತ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರಲ್ಲ, ಈ ರೋದನೆ ಒಂದು ವೇಳೆ ಈ ಟ್ರಂಪ್ ಅವರೇನೋ ಬರ್ತಾರಂತಲ್ಲ ಭಾರತಕ್ಕೆ, ಟ್ರಂಪ್ ನಿಯೋಗ ಕೂಡ ರಾಹುಲ್ ಗಾಂಧಿಯನ್ನು ಭೇಟಿ ಆಗಬಾರದು ಅಂತ ಡಿಸೈಡ್ ಮಾಡಿದ್ರೆ ಭೇಟಿ ಆಗೋದಿಲ್ಲ. ಇಲ್ಲ ನಾನು ಭೇಟಿ ಆಗಲೇಬೇಕು ಅಂತ ಅಲ್ಲಿ ಆಫೀಸ್ ಹೊರಗಡೆ ನಿಲ್ಲಕ್ಕಾಗೋದಿಲ್ಲ. ಯಾಕೆಂದರೆ ಅದು ಟಕಾಟಕ್ ದುಡ್ಡನ್ನು ಘೋಷಣೆ ಮಾಡ್ದಂಗಲ್ಲ. ಹಾಗೆ ರಾಹುಲ್ ಗಾಂಧಿ ಅವರು ಕೊಟ್ಟ ಗ್ಯಾರಂಟಿ ಕಾರ್ಡನ್ನು ಹಿಡ್ಕೊಂಡು ಈ ಪೋಸ್ಟ್ ಆಫೀಸ್ ಹೊರಗಡೆ ನಿಂತಂಗೆ ಆಗಲ್ಲ. ಯಾಕೆಂದರೆ ಅದು ಒಂದು ಪದ್ಧತಿ ಬೇರೆ ಲೆವೆಲ್ ಇರುತ್ತೆ. ಆ ಪದ್ಧತಿಯನ್ನು ರಾಹುಲ್ ಗಾಂಧಿ ಅವರು ಅರ್ಥ ಮಾಡ್ಕೋಬೇಕು. ಮೌನ ಮೋಹನ್ ಸಿಂಗ್ ಅವರ ಕಾಲದಲ್ಲಿ ಇದ್ದ ಭಾರತ ಈಗಿಲ್ಲ.
ಆಗಿನ ಸಂಪ್ರದಾಯಗಳಿಗೆ ನೀವು ಬೇಕಾಬಿಟ್ಟಿ ಮಾಡಿಫೈ ಮಾಡಿ ನಿಮ್ಮ ಕುಟುಂಬಕ್ಕೆ ಬೇಕಾದಂಗೆ ಬಳಕೆ ಮಾಡಿಕೊಂಡಿದ್ರಿ. ಆದರೆ ಇದು ಮೋದಿ ಯುಗ, ಮೋದಿ ಅವಧಿಯ ಭಾರತ. ಹಾಗಾಗಿ ಇಲ್ಲೊಂದು ರೂಲ್ಸ್ ಇದೆ, ಆ ರೂಲ್ಸ್ ಪ್ರಕಾರವೇ ಎಲ್ಲವೂ ಕೂಡ ನಡಿಬೇಕಾಗುತ್ತೆ. ಒಂದು ಕೆಲಸ ಮಾಡಿ, ಪುಟಿನ್ ಅವರಿಗೆ ಅಥವಾ ಅವ್ರ ನಿಯೋಗಕ್ಕೆ ಒಂದು ಮನವಿಯನ್ನು ನೀವೇ ಮಾಡಿಕೊಳ್ಳಿ. ಸಾರ್, ಇಲ್ಲಿ ತನಕ ಬಂದಿದ್ದೀರಾ, ವಿಪಕ್ಷ ನಾಯಕನಾಗಿ ನಾನು ಅಪರೂಪಕ್ಕೆ ಆಯ್ಕೆ ಆಗಿದ್ದೀನಿ, ಲಾಸ್ಟೆಲ್ಲ ಇದರಲ್ಲಿ ನಾನು ವಿಪಕ್ಷ ನಾಯಕ ಆಗೋಕ್ಕೂ ಕೂಡ ನಮಗೆ ಸೀಟ್ಗಳು ಸಿಕ್ಕಿರಲಿಲ್ಲ, ಮೋದಿ ಸುನಾಮಿಗೆ ಕೊಚ್ಚಿ ಹೋಗಿದ್ವಿ, ಆದರೆ ಈ ಸಲ ಹೆಂಗೋ ಗುದ್ದಾಡಿ ಗುದ್ದಾಡಿ 99ಕ್ಕೆ ಬಂದು ನಿಂತಿದ್ದೀವಿ, ಆದ್ದರಿಂದ ವಿಪಕ್ಷ ನಾಯಕನಾಗಿ ನಾನಿದ್ದೀನಿ, ನನ್ನ ಭೇಟಿಯನ್ನು ನೀವು ಆಗಲೇಬೇಕು, ಹಾಗೆ ಭಾರತದ ಸಮಸ್ಯೆಯನ್ನು ನಿಮ್ಮ ಜೊತೆಗೆ ಮಾತಾಡಬೇಕು ಅಂತ ಕೇಳ್ಕೊಳ್ಳಿ. ಅವರ ಮನಸ್ಸೇನಾದರೂ ಚೇಂಜ್ ಆಗಿ ನಿಮಗೆ ಟೈಮ್ ಕೊಟ್ಟರು ಕೊಡ್ಬೋದು. ಆದರೆ ಈ ರಷ್ಯಾ ದೇಶದ ಅಧ್ಯಕ್ಷ ಇಲ್ಲಿಯ ರಾಹುಲ್ ಗಾಂಧಿ ಜೊತೆಗೆ ಮಾತಾಡೋದೇನಿರುತ್ತೆ? ಹಾಯ್ ಮಚ್ಚ, ಆರಾಮ, ಹಾಂ ಇಷ್ಟಿರುತ್ತೇನೋ. ಅದ್ರ ಬಿಟ್ಟು ಯಾವುದೇ ರೀತಿಯ ಒಪ್ಪಂದಗಳಾಗಿರ್ಬೋದು, ಯಾವುದೇ ರೀತಿಯ ಅಂದರೆ ದೇಶಕ್ಕೆ ಸಂಬಂಧಪಟ್ಟ ಯಾವುದೇ ಒಂದು ಮಾಹಿತಿಯ ಬಗ್ಗೆ ಚರ್ಚೆ ಆಗ್ಬೋದು, ಏನೂ ಆಗೋದಿಲ್ಲ. ಇದು ರಾಹುಲ್ ಗಾಂಧಿ ಅವ್ರಿಗೂ ಗೊತ್ತಿದೆ. ಆದರೆ ಒಂಚೂರು ಪುಟಿನ್ ಅವ್ರನ್ನ ಭೇಟಿಯಾದರೆ ವರ್ಚಸ್ಸು ಸ್ವಲ್ಪ ಜಾಸ್ತಿ ಆಗಲ್ವಾ, ಈ ಒಂಚೂರು ಹವಾ ಇನ್ನೊಂಚೂರು ಡಬಲ್ ಮಾಡ್ಕೊಳಕ್ಕಾಗಲ್ವಾ, ಈ ಥರ ಲೆಕ್ಕಾಚಾರಗಳನ್ನು ಅವರು ಇಟ್ಕೊಂಡಿರ್ಬೋದು. ಆದರೆ ಅದಾಗೋದಿಲ್ಲ. ಈಗಲೇ ಒಂದು ಕೆಲಸ ಮಾಡಿ, ಟ್ರಂಪ್ ಅವ್ರು ಬರ್ತಾರಂತಲ್ಲ ಸದ್ಯದಲ್ಲೇ, ಅವರಿಗೆ ಈಗೇ ಲೆಟ್ರ್ ಹಾಕ್ಬಿಡಿ. ಟ್ರಂಪಣ್ಣ, ನೀವು ಭಾರತಕ್ಕೆ ಬಂದಾಗ ಮೋದಿಯವ್ರನ್ನ ಭೇಟಿ ಆಗ್ತಿರೋ ಬಿಡ್ತಿರೋ, ಆದರೆ ನನ್ನನ್ನು ಭೇಟಿ ಆಗಬೇಕು ಅಂತ ಲೆಟ್ರನ್ನ ಹಾಕಿ. ಅಥವಾ ನೀವು ಅವಾಗವಾಗ ಜಾರ್ಜ್ ಸೋರೋಸ್ ಅವ್ರನ್ನ ಭೇಟಿಯಾಗಿ ಹೋಗ್ತೀರಂತಲ್ಲ, ಅವರಿರೋ ಜಾಗದಿಂದ ಟ್ರಂಪ್ ಮನೆ ತುಂಬ ಹತ್ತಿರ ಅಂತಲ್ಲ, ಹಾಗಾಗಿ ನೀವೊಂದು ಕೆಲಸ ಮಾಡಿ, ಅಂಕಲ್ ಅಂಕಲ್ ಟ್ರಂಪ್ ಅವ್ರಿಗೆ ಇದೊಂದು ಮಾತನ್ನು ಹೇಳಿ ಅಂತ ಜಾರ್ಜ್ ಅವರಿಗೆ ಹೇಳಿ, ಅದು ಯೂಸ್ ಆದರೂ ಆಗಬಹುದು. ರಾಹುಲ್ ಗಾಂಧಿ ಅವರೇ, ನೀವು ತುಂಬ ಭ್ರಮೆಯಲ್ಲಿ ಇದ್ದೀರಾ. ರಾಜನ ಮೊಮ್ಮಗ ಆಗಿರಬಹುದು, ಆದರೆ ಇಲ್ಲಿ ರಾಜರ ಆಡಳಿತ ಇಲ್ಲ. ರಾಜಭವನದ ಹೆಸರನ್ನೇ ತೆಗೀತಿದ್ದಾರೆ, ಲೋಕಭವನ ಮಾಡ್ತಿದ್ದಾರೆ. ಆದರೆ ನೀವು ಯಾವುದೋ ಭಯಂಕರ ಭ್ರಮೆಯಲ್ಲಿ ಇದ್ದ ಹಾಗಿದೆ. ನೀವು ಅಂದ್ಬಿಟ್ರೆ ಈ ಕಾಂಗ್ರೆಸ್ ಈಗ ಅಧಿನಾಯಕ ಆಗಿರ್ಬೋದು, ಆದರೆ ಭಾರತಕ್ಕಲ್ಲ. ಭಾರತ ನಡೆಯೋದು ನಿಯಮಗಳ ಮೇಲೆ. ಆ ನಿಯಮಗಳನ್ನು ಬೇಕಾಬಿಟ್ಟು ಚೇಂಜ್ ಮಾಡ್ಕೊಳಕ್ಕಾಗೋದಿಲ್ಲ. ಅದು ಅಮೇಥಿಂದ ವಯನಾಡಿಗೆ, ವಯನಾಡಿಂದ ರಾಯ್ಬರೇಲಿಗೆ ಜಂಪ್ ಆದಷ್ಟು ಈಸಿ ಅಲ್ಲ. ಇದನ್ನು ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ರಷ್ಯಾ ಅಧ್ಯಕ್ಷ ಪುಟಿನ್ ಅವರು ನಮ್ಮ ಭಾರತಕ್ಕೆ ಬಂದಿದ್ದಾರೆ. ಅವರ ಒಳ್ಳೆ ದೋಸ್ತಿಯಾಗಿರುವಂತಹ ಮೋದಿ ಅವರು ಒಳ್ಳೆ ಆತಿಥ್ಯವನ್ನು ಕೊಡ್ತಾ ಇದ್ದಾರೆ. ಹಾಗೆ ತುಂಬ ದೊಡ್ಡ ದೊಡ್ಡ ಒಪ್ಪಂದಗಳು ನಮ್ಮ ಮಧ್ಯ, ಅಂದರೆ ನಮ್ಮದು ಮತ್ತು ರಷ್ಯಾ ಮಧ್ಯೆ ಆಗುವ ಎಲ್ಲ ಸಾಧ್ಯತೆ ಇದೆ. ಅದಕ್ಕೋಸ್ಕರನೇ ಇಲ್ಲಿ ಬಂದಿರೋದು. ಅಂದರೆ ವಿಶೇಷವಾಗಿ ಆರ್ಮಿ ಶಕ್ತಿ ಡಬಲ್ ಆಗೋದ್ರಲ್ಲಿ ಆಶ್ಚರ್ಯ ಇಲ್ಲ. ಸೊ ಇದೆಲ್ಲವೂ ಕೂಡ ಭಾರತಕ್ಕೆ ಶುಭ ಸೂಚನೆ ಅನ್ನೋದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ಯಾರೆಲ್ಲ Hosadigantha Digital ನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಆಗಿ, ಹಾಗೆ ಎಲ್ಲ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. ಜೈ ಶ್ರೀರಾಮ್.